ಏನಾದರೂ ಒಂದು ಸಾಧನೆಯನ್ನ ಮಾಡಿ ಹೋಗ್ಬೇಕು ಅನ್ನೋದು ನನಗೆ ಹಗಲೆಲ್ಲ ಆ ಸ್ಮಶಾನ ನೋಡಿದಂಗೆ ನೆನಪಾಗ್ತಾ ಇರುತ್ತೆ. ಹ್ಮ್. ಹಾಗಾಗಿ ಯಾರಿಗೇ ಆಗಲಿ ನಗು ಬರಲ್ಲ ಸ್ಮಶಾನ ನೋಡಿದ್ರೆ, ಅಥವಾ ಮನೆ ಒತ್ತಿ ಉರಿಯುವಂಥ ಮನೆಯನ್ನ ನೋಡಿದ್ರೆ ನಮಗೆ ದುಃಖ ಆಗ್ತದೆ, ದುಃಖ ಉಮ್ಮಳಿಸಿ ಬರ್ತದೆ. ಆ ಶ್ರೀಮಾತೆ ಇಲ್ಲಿ ಅಟ್ಟಹಾಸದ ನಗುವನ್ನ ನಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಸಂದರ್ಭವನ್ನ ಕಲ್ಪಿಸಿಕೊಂಡರೆ ಅವರು ಹಾಗೆ ಅಟ್ಟಹಾಸ ಮಾಡಿದಾಗ ಆ ಭಕ್ತರು ಎದಿ ಎದರಿದ್ದೇಕೆ ಎನ್ನುವುದು ಅರ್ಥವಾಗುತ್ತದೆ. ಅವರು ಆ ಬಗೆಯ ಅಟ್ಟಹಾಸ ಮಾಡುತ್ತಿದ್ದಾಗ ಅವರ ವ್ಯಕ್ತಿತ್ವದಲ್ಲಿ ಪ್ರಳಯ ಕಾಳಿಯ, ಸ್ಮಶಾನ ಕಾಳಿಯ ಆವಿರ್ಭಾವವನ್ನು ಕಾಣಬಹುದಾಗಿತ್ತು. ಅದು ಸುಮ್ಮನೆ ನಗು ಅಲ್ಲ, ಅದು ಆ ಪ್ರಳಯ ಕಾಳಿ, ಪ್ರಳಯದ ಸಂದರ್ಭದಲ್ಲಿ ಆ ಕಾಳಿ ಹೆಂಗೆ ಅಟ್ಟಹಾಸದ ನಗು ನಗ್ತಾಳೋ ಹಾಗೆ ಸ್ಮಶಾನ ಕಾಳಿಯ ಆವಿರ್ಭಾವವನ್ನು ನಾವು ಶ್ರೀಮಾತೆಯವರಲ್ಲಿ ಕಾಣ್ಬೋಕ ಕಾಣ್ಬೋದಾಗಿತ್ತು ಅಂತ ಸ್ವಾಮಿ ಪುರುಷೋತ್ತಮಾನಂದಜಿ ಹೇಳ್ತಾ ಇದ್ದಾರೆ. ಅಲ್ಲಿಯವರೆಗೆ ವಾತ್ಸಲ್ಯಮಯಿಯಾಗಿ ಕಾಣುತ್ತಿದ್ದ ಶ್ರೀಮಾತೆಯವರಲ್ಲಿ ಸ್ಮಶಾನ ಕಾಳಿಯ ಛಾಯೆಯನ್ನು ಕಂಡಾಗ ಆ ಭಕ್ತರೆಲ್ಲ ಎದರದೆ ಇನ್ನೇನು? ಯಾಕಂದ್ರೆ ಶ್ರೀಮಾತೆಯವರು ಅಂದ್ರೆ ವಾತ್ಸಲ್ಯಮಯಿ, ಪ್ರೀತಿ, ಕರುಣೆ, ವಾತ್ಸಲ್ಯ, ದಯೆ ಅಲ್ವಾ? ಕರುಣೆಯ ಮೂರುತಿ ಶಾರದೆ ಅಲ್ವಾ? ಕರುಣೆಯ ಮೂ ದೊರಕಿತು ಧರಣಿಗೆ ಸಿರಿವರ ಇಂದು, ಕರುಣೆಯ ಮೂರುತಿ ಶಾರದೆ ಬಂದು, ದೊರಕಿತು ಧರಣಿಗೆ ಸಿರಿವರ ಇಂದು. ಕರುಣೆಯ ಮೂರುತಿ ಶಾರದೆ. ಹಾಗಾಗಿ ಆ ಕರುಣೆಯ ಮೂರ್ತಿ ಅದನ್ನು ಕಾಣ್ತದೆ ಶ್ರೀಮಾತೆಯವರು ಸಡನ್ನಲ್ಲಿ ಅವರಲ್ಲಿ ಶ್ರೀಮಾತೆಯವರು ಸಡನ್ ಆಗಿ ಸ್ಮಶಾನ ಕಾಳಿಯ ದರ್ಶನವನ್ನ ಕಂಡಾಗ, ಈಗ ನಮ್ಮ ಜೊತೆಗೆ ಯಾವಾಗ ಒಡನಾಟ ಮಾಡ್ಕೊಂಡಿರೋ ವ್ಯಕ್ತಿಗಳು ನಗ್ನಗ್ತಾ ಇರುವಂಥವ್ರು ಸಡನ್ ಆಗಿ ಬದಲಾದಾಗ ನಮ್ಗೆ ಏನಾಗುತ್ತೆ, ಆತಂಕ ಆಗುತ್ತೆ, ಭಯ ಆಗುತ್ತೆ. ಇವ್ರೇನಪ್ಪ ನಮ್ಮ ಚೆನ್ನಾಗಿ ಹೆಂಗಿದ್ದರು ಯಾವಾಗ ಹೆಂಗ್ ಬದಲಾಗ್ಬಿಟ್ರಲ್ಲ ಅಂತ ಭಯ ಆಗುತ್ತೆ. ಹಂಗೆ ಆ ಭಕ್ತರು ಎದುರುಕೊಂಡದ್ದನ್ನು ಗಮನಿಸ್ ಗಮನಿಸಿದ್ದು ಒಂದು ಆಶ್ಚರ್ಯವಾದರೆ ಕೂಡಲೇ ತಮ್ಮ ಆ ವಿಶೇಷ ಭಾವವನ್ನ ಸಂವರಣಗೊಳಿಸಿಕೊಂಡದ್ದು ಮತ್ತೊಂದು ಆಶ್ಚರ್ಯ, ಮತ್ತೊಂದು ದೊಡ್ಡ ಆಶ್ಚರ್ಯ. ಏಕೆಂದರೆ ಭಾವಾವೇಶವನ್ನು ಹಿಡಿದು ಹಿಡಿದು ಹಿಡಿತಕ್ಕೆ ತಂದುಕೊಳ್ಳುವಂಥದ್ದು ಅಂತ ಸುಲಭದ ಕೆಲಸವಲ್ಲ. ಸೊ ಪುರುಷೋತ್ತಮ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಎಲ್ ಆ ಶ್ರೀಮಾತೆಯವರ ಶ್ರೀಮಾತೆಯವ್ರಿಗೆ ಏನು ಅಟ್ಟಹಾಸ ನಗು ಬಂದಿರುತ್ತೋ ಅದನ್ನು ನೋಡಿ ಕೆಲವು ಬ ಅಲ್ಲಿದ್ದಂಥ ಭಕ್ತರಿಗೆ ಏನಾಗುತ್ತೆ, ತುಂಬ ಹೆದರಿಕೆ ಆಗ್ತದೆ. ಹಾಗಾಗಿ ತಕ್ಷಣ ಶ್ರೀಮಾತೆಯವರು ಆ ತಮ್ಮ ಭಾವವನ್ನು ಒಳಗಡೆ ಹೇಳ್ಕೊಂಡ್ಬಿಡ್ತಾರೆ. ಅಂದ್ರೆ ನೋಡಿ, ಸಮಯಕ್ಕೆ ಸಂದರ್ಭಕ್ಕೆ ತಕ್ಕ ಹಾಗೆ ಹೆಂಗೆ ಅದನ್ನು ಹೊರಗಡೆ ಹಾಕ್ತಿದ್ರು, ತಕ್ಷಣ ಅದನ್ನು ಒಳಗಡೆ ಹಾಕ್ತಾ ಇದ್ರು ಅಂತ ನಾವು ಗಮನಿಸ್ಬೋದು. ಏಕೆಂದರೆ ಭಾವಾವೇಶವನ್ನು ಹಿಡಿತಕ್ಕೆ ತಂದುಕೊಳ್ಳುವಂಥದ್ದು ತುಂಬಾ ಸುಲಭದ ಕೆಲಸ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಉದಾಹರಣೆಗೆ ನಮಗೆ ನಮಗೆ ಒಂದು ಪುಟ್ಟ ಕೋಪಾವೇಶ ಬಂದರೂ ಅದನ್ನು ತಡೆದುಕೊಳ್ಳಲು, ಹಿಡಿದಿಟ್ಟುಕೊಳ್ಳಲು ಎಷ್ಟು ಕಷ್ಟಪಡಬೇಕಾಗುತ್ತೆ. ನಮಗೆ ಆಗಲಿ, ನಾವು ನಿತ್ಯ ಜೀವನದಲ್ಲಿ ಈ ಮಕ್ಳ ಮೇಲೋ, ಯಜಮಾನ್ರ ಮೇಲೋ, ಅಥವಾ ಇನ್ನೇ ಅತ್ತೆ ಮೇಲೋ, ಮಾವನ ಮೇಲೆ, ಯಾರ ಮೇಲೆ ಕೋಪ ಬಂದ್ಬಿಟ್ರೆ ಅದನ್ನ ತಡ್ಕೊಳ್ಳಿ ಸಹ ಎಷ್ಟೊತ್ತಾಗುತ್ತೋ ಅಲ್ವಾ? ಅಂಥದ್ರಲ್ಲಿ ಅದು ಸಾಮಾನ್ಯವಾದ ನಗು ಅಲ್ಲ, ಅಟ್ಟಹಾಸದ ನಗು ಅಂತ. ಅಂಥದ್ರಲ್ಲಿ ಶ್ರೀಮಾತೆ ತಕ್ಷಣ ಹೇಗೆ ಆ ಭಕ್ತರು ಎದುರಿದ್ ನೋಡಿ ತಮ್ಮ ಭಾವವನ್ನು ಹಿಂದಕ್ಕೆ ತಗೊಂತಾರೆ ಅಂತ ನಾವು ಗಮನಿಸ್ಬೋದು.
ಅಂಥದ್ರಲ್ಲಿ ಶ್ರೀಮಾತೆಯವರು ತಮ್ಮೊಳಗೆ ಆವಿರ್ಭವಿಸಿದ ಮಹಾಕಾಳಿಯ ಆವೇಶವನ್ನ ನಿಮಿಷ ಮಾತ್ರದಲ್ಲಿ ದೂರ ಮಾಡಬೇಕಾದರೆ ಅವರಲ್ಲಿ ಎಂತಹ ಆತ್ಮ ಸಂಯಮ ಶಕ್ತಿ ಇತ್ತೆಂಬುದರ ಪರಿಚಯವಾಗುತ್ತೆ. ಎಂಥ ಆತ್ಮ ಸಂಯಮ ಇತ್ತು ಶ್ರೀಮಾತೆಯವರಲ್ಲಿ ಅಂತ ನಮಗೆ ಪರಿಚಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಕೆಲವರಿಗೆ ಅನಿಸಬಹುದು, ಈ ಸ್ಮಶಾನವೆನ್ನುವುದು ಶೋಕಭರಿತವಾದ ರುದ್ರಸ್ಥಳವಲ್ಲವೇ, ಅಲ್ಲಿ ನಗುವಿಗೆ ಅವಕಾಶವೆಲ್ಲಿ? ರುದ್ರಸ್ಥಳ ಅಂತಂದ್ರೆ ಅಲ್ಲಿ ಯಾವಾಗ ಶಿವ ಇರ್ತಾನೆ, ರುದ್ರಸ್ಥಳ. ಯಾಕಂದ್ರೆ ಸ್ಮಶಾನ ಪ್ರಿಯ ಶಿವ ಅಲ್ವಾ? ಆ ಎಲ್ಲ ಬೂದಿ ಎಲ್ಲ ಮೈ ಮೇಲೆ ಹಾಕೊಂಡಿರ್ತಾನಲ್ವಾ?
ಭೈರವ ಮೂರ್ತಿ. ಎಲ್ಲ ಸ್ಮಶಾನಗಳಲ್ಲೂ ಭೈರವ ಮೂರ್ತಿ ಇರ್ತಾನೆ.
ಸ್ಮಶಾನ ಎನ್ನುವಂಥದ್ದು ಶೋಕಭರಿತವಾದದ್ದು, ಅಲ್ಲಿ ನೋವಿಗೆ ಅವಕಾಶನೇ ಇಲ್ಲ. ಎಲ್ಲರೂ ಒಂದೊಂದು ದುಃಖ, ಒಂದೊಂದು ನೋವು ಅಲ್ವಾ, ಒಂದೊಂದು ಒಂದೊಂದು ಹೆಣದಿಂದೇನೋ.